ಮುಂಬೈನಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು, ಎಲ್ಲೆಡೆ ನೀರು ತುಂಬಿದೆ. ಸಂಚಾರ ಅಸ್ತವ್ಯಸ್ತವಾಗಿದೆ. ನಿನ್ನೆ ಸಂಜೆ ಮುಂಬೈನಲ್ಲಿ ಭಾರೀ ಮಳೆಯ ನಡುವೆ ಎರಡು ಮೋನೋ ರೈಲುಗಳು ಕೆಟ್ಟು ನಿಂತಿದ್ದು, ನೂರಾರು ಪ್ರಯಾಣಿಕರು ಸಿಲುಕಿಕೊಂಡಿದ್ದರು. ಬಳಿಕ ರೈಲಿನಲ್ಲಿದ್ದ ಏಳುನೂರ ಎಂಬತ್ತೆರಡು ಪ್ರಯಾಣಿಕರನ್ನು ರಕ್ಷಣೆ ಮಾಡಲಾಗಿದೆ. ನಿನ್ನೆ ಸಂಜೆ ಸುಮಾರು ಆರು ಮೂವತ್ತೆಂಟಕ್ಕೆ ಕಿಕ್ಕಿರಿದು ತುಂಬಿದ್ದ ಮೋನೋ ರೈಲು ವಿದ್ಯುತ್ ಸರಬರಾಜು ಸಮಸ್ಯೆಯಿಂದಾಗಿ ಮೈಸೂರು ಕಾಲೋನಿ ಮತ್ತು ಭಕ್ತಿ ಪಾರ್ಕ್ ನಡುವೆ ಸಿಲುಕಿಕೊಂಡಿತ್ತು. ಈ ರೈಲಿನಲ್ಲಿ ಐನೂರ ಎಂಬತ್ತೆರಡು ಪ್ರಯಾಣಿಕರು ಇದ್ದರು ಎಂದು ಮುಂಬೈ ಮಹಾನಗರ ಪ್ರಾದೇಶಿಕ ಅಭಿವೃದ್ಧಿ ಪ್ರಾಧಿಕಾರ ತಿಳಿಸಿದೆ. ಅದಾದ ಸುಮಾರು ಒಂದು ಗಂಟೆ ನಂತರ ಎರಡುನೂರು ಪ್ರಯಾಣಿಕರನ್ನು ಹೊಂದಿದ್ದ ಮತ್ತೊಂದು ಮೋನೋ ರೈಲು ಆಚಾರ್ಯ ಅತ್ರೆ ಮತ್ತು ವಡಾಲಾ ನಿಲ್ದಾಣದ ನಡುವೆ ಹಠಾತ್ ಸ್ಥಗಿತಗೊಂಡಿದೆ. ರೈಲನ್ನು ಹತ್ತಿರದ ವಡಾಲಾ ನಿಲ್ದಾಣಕ್ಕೆ ಎಳೆದ ಬಳಿಕ ರೈಲನ್ನು ವಡಾಲಾ ನಿಲ್ದಾಣಕ್ಕೆ ಎಳೆದೊಯ್ದು ಪ್ರಯಾಣಿಕರನ್ನು ಸ್ಥಳಾಂತರಿಸಲಾಯಿತು. ಗಂಟೆಗೆ ಸರಾಸರಿ ಅರವತ್ತೈದು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಮೋನೋ ರೈಲು ನಿರ್ವಹಿಸುವ ಏಕೈಕ ನಗರ ಮುಂಬೈ. ಪ್ರತಿ ಕೋಚ್ ಹದಿನೆಂಟು ಆಸನಗಳನ್ನು ಸೇರಿ ಒಟ್ಟು ಒಂನೂರ ಇಪ್ಪತ್ನಾಲ್ಕು ಪ್ರಯಾಣಿಕರ ಸಾಮರ್ಥ್ಯವನ್ನು ಹೊಂದಿದೆ.